ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿರೋರಲ್ಲಿ ಒಂದು ರಿಕ್ವೆಸ್ಟು, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆ ತುಂಬ ತುಂಬ ಧನ್ಯವಾದ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಮೇಲೆ ಏರುವ ಸಮಯದಲ್ಲಿ ಕೆಲವೊಂದು ಎನರ್ಜಿ ಬ್ಲಾಕೇಜ್ಗಳು ಹಾಗೂ ಅದನ್ನು ಹೇಗೆ ರಿಲೀಸ್ ಮಾಡುವುದು ಎಂಬ ವಿಷಯದ ಬಗ್ಗೆ ಮಾತಾಡ್ತೀನಿ. ಅತಿ ಆಳವಾದ, ಶಕ್ತಿಶಾಲಿ ಮತ್ತು ಜೀವನ ಬದಲಾಯಿಸುವ ವಿಷಯದ ಬಗ್ಗೆ ಮಾತಾಡ್ತೀನಿ. ವಿಡಿಯೋ ಕೊನೆ ತನಕ ನೋಡಿ. ಕುಂಡಲಿನಿ ಎನರ್ಜಿ ಅಂದರೆ ಹಲವರಿಗೆ ಮಿಸ್ಟಿಕಲ್, ಗೂಢ, ಕಷ್ಟ, ಅಪಾಯಕಾರಿ ಅಂತ ಅನಿಸುತ್ತೆ. ಆದರೆ ನಿಜ ಏನು ಅಂದರೆ ವಿಪರೀತ ಹೆದರುವ ಅಗತ್ಯ ಇಲ್ಲ. ಕುಂಡಲಿನಿ ಜೀವಶಕ್ತಿ ಅದು ನಮ್ಮೆಲ್ಲರಲ್ಲೂ ಇದೆ. ಅದು ನಮ್ಮ ಮೂಲಾಧಾರ ಚಕ್ರದಲ್ಲಿ ನಿದ್ರೆಯ ಅವಸ್ಥೆಯಲ್ಲಿ ಇರುತ್ತೆ. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ ಒಳಗೆ ಇರುವ ಶಕ್ತಿ ಅಂದರೆ ಎನರ್ಜಿ ಒಂದೇ, ಸೆಕ್ಷುವಲ್ ಎನರ್ಜಿಯೇ ಕುಂಡಲಿನಿ ಶಕ್ತಿ ಅಂತ ಹೇಳಿದ್ದೆ. ಅದು ಎಲ್ಲರಲ್ಲೂ ಇರುತ್ತೆ. ಈ ಜೀವಶಕ್ತಿ ಜಾಗೃತಿಯಾದಾಗ ಮನಸ್ಸು ಕ್ಲಿಯರ್ ಆಗುತ್ತೆ, ಇಂಟ್ಯೂಷನ್ ಹೆಚ್ಚಾಗುತ್ತೆ, ಭಯ, ನೋವು, ದುಃಖ ಎಲ್ಲ ಹೀಲಾಗುತ್ತೆ, ನಮ್ಮ ಜೀವನದ ದಿಕ್ಕು ಸ್ಪಷ್ಟವಾಗುತ್ತೆ. ಕುಂಡಲಿನಿ ಎನರ್ಜಿ ದೇಹದಲ್ಲಿ ಸುಷುಮ್ನಾ ನಾಡಿಯ ಮೂಲಕ ಮೇಲೆ ಹೋದಾಗ ಮಾತ್ರ ಪೂರ್ತಿ ರಿಸಲ್ಟ್ ಸಿಗುತ್ತೆ. ಇಡ ಪಿಂಗಳ ಸುಷುಮ್ನಾ ನಾಡಿಯ ವಿಡಿಯೋ ಮಾಡಿದ್ದೆ, ನೋಡಿಲ್ಲ ಅಂದರೆ ಅದನ್ನು ನೋಡಿ. ಈ ಮೇಲೆ ಏರಬೇಕಾದ ಎನರ್ಜಿಯನ್ನು ತಡೆ ಹಿಡಿಯೋದು ನಮ್ಮಲ್ಲಿ ಇರುವ ಕೆಲವು ಬ್ಲಾಕೇಜ್. ಈ ಬ್ಲಾಕ್ ಇದೆ ಅಂತಲೇ ನಮಗೆ ಗೊತ್ತಾಗಲ್ಲ. ಎನರ್ಜಿ ಬ್ಲಾಕ್ ಹೇಗೆ ಉಂಟಾಗುತ್ತೆ ಅಂತ ನೋಡಿದರೆ, ಜೀವಶಕ್ತಿ ಅಥವಾ ಕುಂಡಲಿನಿ ಶಕ್ತಿ ಮೇಲೆ ಏರುವ ಸಂದರ್ಭದಲ್ಲಿ ಒಂದು ಚಕ್ರದಲ್ಲಿ ಸಿಕ್ಕಾಕಿಕೊಳ್ಳುವುದು, ಕೆಲವೊಂದು ಭಾವನೆಗಳನ್ನು ಒಳಗೆ ಇಟ್ಟುಕೊಳ್ಳುವುದರಿಂದ ಈ ಬ್ಲಾಕೇಜ್ ಉಂಟಾಗುತ್ತೆ. ಮುಖ್ಯವಾಗಿ ಕೋಪ, ದುಃಖ, ಅಸುರಕ್ಷತೆ, ನಾಚಿಕೆ, ತಿರಸ್ಕಾರ ಇವುಗಳನ್ನು ಹೊರಹಾಕದೆ ಒಳಗೆ ಸಪ್ರೆಸ್ ಮಾಡಿದರೆ ಎನರ್ಜಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳೋದು. ಭಾವನೆಗಳನ್ನು ಹೊರಹಾಕಲು ತುಂಬ ಕಷ್ಟಪಡುವವರಿಗೆ ಈ ಬ್ಲಾಕೇಜ್ ಉಂಟಾಗೋದು. ಉದಾಹರಣೆಗೆ ಕೋಪ, ದುಃಖ ಇದನ್ನು ಕೆಲವು ಸಮಯದಲ್ಲಿ ಹೊರಗೆ ಹಾಕಲು ತುಂಬ ಕಷ್ಟ ಆಗುತ್ತೆ, ಎಸ್ಪೆಷಲಿ ಲೇಡೀಸ್ಗೆ. ಸೊ ಅದು ನಮಗೆ ಗೊತ್ತಾಗದೇ ಬ್ಲಾಕೇಜ್ ಕ್ರಿಯೇಟ್ ಆಗುತ್ತೆ. ಇನ್ನು ಎರಡನೇದು, ಚಿಕ್ಕ ವಯಸ್ಸಿನಲ್ಲಿ ಉಂಟಾದ ಗಾಯ. ಗಾಯ ಅಂದರೆ ಮೈ ಮೇಲೆ ಆಗಿರೋ ಗಾಯ ಅಲ್ಲ, ಮನಸ್ಸಿನ ಮೇಲೆ ಆಗಿರುವಂಥ ಗಾಯ, ಚೈಲ್ಡ್ಹುಡ್ ಟ್ರಾಮಾ ಅಂತ ಹೇಳ್ತಾರೆ. ಅದು ನಾವು ಚಿಕ್ಕವರಿರುವಾಗ ಅಂದರೆ ಬಾಲ್ಯಾವಸ್ಥೆಯಲ್ಲಿ ಇದ್ದಾಗ ನಾವು ಅನುಭವಿಸಿದ ಅಸುರಕ್ಷತೆ, ಹೆದರಿಕೆ, ಪ್ರೀತಿಯ ಕೊರತೆ ಇವು ಶಕ್ತಿಯ ಹರಿವನ್ನು ಮೇಲೆ ಹೋಗಲು ಬಿಡುವುದಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ಯಾರಿಗೇ ಆಗಲಿ ಕೆಲವೊಂದು ಟ್ರಾಮಾಗಳು ಇದ್ದೇ ಇರುತ್ತೆ. ಈ ಅಪ್ಪ ಅಮ್ಮನಿಗೆ ಹೊಡಿತಿರೋದು ಅಥವಾ ಈ ಪೇರೆಂಟ್ಸ್ ಜಗಳಾಡೋದನ್ನು ನೋಡ್ತಿರ್ತಾರಲ್ಲ ಮಕ್ಕಳು, ಅವರಲ್ಲೆಲ್ಲ ಸ್ವಲ್ಪ ಚೈಲ್ಡ್ಹುಡ್ ಟ್ರಾಮಾಗಳೆಲ್ಲ ಇರುತ್ತೆ.
ಮತ್ತು ಈ ಕಂಪೇರ್ ಮಾಡೋದು, ಈಗ ಮಕ್ಕಳನ್ನು ಬೇರೆಯವರೊಂದಿಗೆ ಕಂಪೇರ್ ಮಾಡಿದಾಗ ಉಂಟಾದಂತಹ ದುಃಖ ಅಥವಾ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸು, ಇದರಿಂದನೂ ಕೆಲವು ಮಕ್ಕಳಿಗೆ ಚಿಕ್ಕಂದಿನಲ್ಲಿ ಪ್ರೀತಿಯ ಕೊರತೆ ಹಾಗೂ ಅದು ದೊಡ್ಡವರಾಗ್ತಾ ಅದು ಬ್ಲಾಕೇಜ್ ಆಗಿ ಕಾಣಿಸುತ್ತೆ. ಅದು ನಾನು ಈಗಿನ ಕಾಲದ ಬಗ್ಗೆ ಹೇಳ್ತಾ ಇಲ್ಲ, ಅಂದರೆ ಒಂದು ಇವಾಗಾದರೆ ಒಂದು ಎರಡು ಮಕ್ಕಳಿರೋದು, ಮೊದಲೆಲ್ಲ ಆದರೆ ಒಂದು 5-6 ಮಕ್ಕಳಿದ್ದಾಗ ಹಾಗೆ ಸ್ವಲ್ಪ ಬಡತನ ಈ ಥರ ಪರಿಸ್ಥಿತಿ ಇದ್ದಾಗ ಕೆಲವೊಂದು ಸನ್ನಿವೇಶಗಳಲ್ಲಿ ಪ್ರೀತಿಯ ಕೊರತೆ ಉಂಟಾಗಿ ಅದೇ ದೊಡ್ಡ ಬ್ಲಾಕೇಜ್ ಆಗಿ ಬೆಳೆಯುತ್ತೆ. ಆದರೆ ನಾವು ಎಲ್ಲರಂತೆಯೇ ನಾರ್ಮಲ್ ಇದ್ದೇವೆ ಅಂತ ಅಂದ್ಕೊಳ್ತೀವಿ, ಆದರೆ ಅದು ಒಳಗಡೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸ್ಟೋರ್ ಆಗಿರುತ್ತೆ. ಇದರಿಂದನೂ ಈ ಜರ್ನಿ ಸ್ಟಕ್ ಆಗುತ್ತೆ. ಮೂರನೇದಿನ್ನು ಓವರ್ ಥಿಂಕಿಂಗ್. ಮೈಂಡ್ ತುಂಬ ಬ್ಯುಸಿ ಇದ್ದರೆ ಪ್ರಾಣಶಕ್ತಿ ಸರಿಯಾಗಿ ಮೇಲೆ ಹರಿಯಲ್ಲ. ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಓವರ್ ಥಿಂಕಿಂಗ್, ನಮಗೆ ಅಗತ್ಯ ಇಲ್ಲದ ವಿಷಯದಲ್ಲಿಯೂ ಕೆಲವು ಸಲ ಓವರ್ ಥಿಂಕಿಂಗ್ ಮಾಡ್ತೀವಿ, ಇದರಿಂದನೂ ಶಕ್ತಿ ಮೇಲೆ ಹರಿಯಲ್ಲ. ಇನ್ನು ನಾಲ್ಕನೇದು ಟಾಕ್ಸಿಕ್ ಜನ ಅಥವಾ ಟಾಕ್ಸಿಕ್ ಸಂಬಂಧಗಳು. ಈ ಟಾಕ್ಸಿಕ್ ಜನ ಅಂದರೆ ಯಾವಾಗಲೂ ನೆಗೆಟಿವ್ ಮೈಂಡ್ಸೆಟ್ ಇರೋರು, ಇನ್ನೊಬ್ಬರ ಬಗ್ಗೆ ಕಮೆಂಟ್ ಮಾಡೋದು, ಇನ್ನೊಬ್ಬರ ಲೈಫ್ನಲ್ಲಿ ಮೂಗು ತೂರಿಸಿ ಗಾಸಿಪ್ ಮಾಡೋರು, ಇನ್ನೊಬ್ಬರ ಏಳಿಗೆಯನ್ನು ಸಹಿಸಲಾರದೆ ಹೊಟ್ಟೆ ಕಿಚ್ಚು ಪಡೋರು, ಇವರ ಸಹವಾಸ ಹೆಚ್ಚು ಇದ್ದಾಗ ಅವರ ಎನರ್ಜಿ ಬ್ಲಾಕೇಜು ನಮ್ಮ ಅವರವನ್ನು ಎಫೆಕ್ಟ್ ಮಾಡುತ್ತೆ. ಅವರೊಟ್ಟಿಗೆ ಸೇರಿ ಸೇರಿ ಸ್ಲೋಲಿ ನಾವು ಅದೇ ರೀತಿ ಆಗ್ತೀವಿ. ಇಂತಹವರಿಂದ ಆದಷ್ಟು ದೂರ ಇರಬೇಕು. ಇಂತಹವರು ಹತ್ತಿರ ಇದ್ದಷ್ಟು ನಮ್ಮ ಕುಂಡಲಿನಿ ಜರ್ನಿಗೆ ತೊಂದರೆ ಆಗುತ್ತೆ. ಇನ್ನು ಐದನೇದು, ಮತ್ತು ಇನ್ನೊಂದು ನಮ್ಮ ನಮ್ಮ ಲೈಫ್ ಸ್ಟೈಲು, ಸರಿಯಾದ ಉಸಿರಾಟ ಇರಲ್ಲ. ಅಂದರೆ ಒಂದು 5 ನಿಮಿಷ ಆದರೂ ಸೈಲೆಂಟಾಗಿ ಕೂತ್ಕೊಂಡು ಉಸಿರಿನ ಮೇಲೆ ಗಮನ ಹರಿಸೋದು ಇದೆಲ್ಲ ಮಾಡಲ್ಲ ನಾವು. ಮತ್ತು ವರ್ಕ್ ಪ್ರೆಷರು, ಈ ಜಂಜಾಟದ ಸ್ಟ್ರೆಸ್ಸು ಜಾಸ್ತಿ ಇದ್ದರೆ, ಹಾಗೆ ಏನೇನೂ ಪ್ರಾಣಶಕ್ತಿ ಇರದಂತಹ ಆಹಾರ, ಇವೆಲ್ಲದರಿಂದ ಈ ಜರ್ನಿ ಸರಾಗವಾಗಿ ಸಾಗಲ್ಲ. ನಮ್ಮಲ್ಲಿ ಇರುವಂತಹ ಬ್ಲಾಕೇಜನ್ನು ಹೀಲ್ ಮಾಡದೆ ಈ ಜರ್ನಿಯಲ್ಲಿ ಮುಂದುವರಿಯಲು ಸಾಧ್ಯವಿಲ್ಲ. ಇನ್ನು ಯಾವ ಯಾವ ಎನರ್ಜಿ ಪಾಯಿಂಟ್ ಅಂದರೆ ಯಾವ್ಯಾವ ಚಕ್ರದಲ್ಲಿ ಬ್ಲಾಕೇಜ್ ಇದ್ದರೆ ಏನೇನು ಲಕ್ಷಣ ಅಂತ ಹೇಳ್ತೀನಿ. ಮೂಲಾಧಾರ ಚಕ್ರ ಅಂದರೆ ಇದು ಇರುವಂಥ ಜಾಗ ಬೆನ್ನು ಮೂಳೆಯ ತುದಿ, ಲಾಸ್ಟ್ ಎಂಡ್ ಇದೆಯಲ್ಲ ಅದು. ಇಲ್ಲಿ ಇದರಲ್ಲಿ ಬ್ಲಾಕೇಜ್ ಅಥವಾ ಇಂಬ್ಯಾಲೆನ್ಸ್ ಆಗಿದ್ದರೆ ಭಯ, ಲೈಫ್ ಸೆಕ್ಯೂರ್ ಆಗಿಲ್ಲ ಅನ್ನೋ ಯೋಚನೆ, ಎಲ್ಲಿಯೂ ನಾನು ಸೇಫ್ ಅಲ್ಲ ಅಂತ ಅನ್ನುವ ಫೀಲಿಂಗು, ಹಣದ ಟೆನ್ಷನ್ನು, ರೆಸ್ಟ್ಲೆಸ್ನೆಸ್ಸು, ಕಾಲು ಮೊಣಕಾಲು ನೋವು, ಹೇಗೆ ಲೈಫ್ ಲೀಡ್ ಮಾಡೋದು ಅನ್ನುವ ಸರ್ವೈವಲ್ ಸ್ಟ್ರೆಸ್ಸು, ಇದೆಲ್ಲ ಮೂಲಾಧಾರ ಚಕ್ರ ಬ್ಲಾಕೇಜ್ ಅಥವಾ ಇಂಬ್ಯಾಲೆನ್ಸ್ನ ಲಕ್ಷಣಗಳು. ಇನ್ನು ಎರಡನೇದು ಸ್ವಾಧಿಷ್ಠಾನ ಚಕ್ರ. ಇದು ಇರುವಂಥ ಜಾಗ ನಾಭಿ ಅಂದರೆ ಹೊಕ್ಕಳಿಂದ ಸ್ವಲ್ಪ ಕೆಳಗಡೆ ಹೊಟ್ಟೆಯ ಭಾಗ. ಇದು ಭಾವನೆಗಳನ್ನು ವ್ಯಕ್ತಪಡಿಸಲು ಸಾಧ್ಯವಾಗದೆ ಒದ್ದಾಡೋದು, ಮತ್ತು ರಿಲೇಷನ್ಶಿಪ್ ಸರಿ ಇಲ್ಲದೆ ಅದರಿಂದ ಉಂಟಾದ ಮಾನಸಿಕ ಗಾಯ, ನೋವು ಹಾಗೂ ಮೂಡ್ ಸ್ವಿಂಗ್ಸು, ಕ್ರಿಯೇಟಿವಿಟಿ ಕಡಿಮೆ ಅನಿಸೋದು, ಸೆಲ್ಫ್ ವರ್ತ್ ಕಡಿಮೆ, ಅಂದರೆ ನಮ್ಮನ್ನು ನಾವು ವರ್ತ್ ಅಂತ ಅಂದ್ಕೊಳ್ಳೋದಿಲ್ಲ, ಬೇರೆಯವರಿಗಿಂತ ನಾವು ನಮ್ಮನ್ನು ನಾವು ಸ್ವಲ್ಪ ಕೀಳಾಗಿ ಕಾಣುವಂಥ ಒಂದು ಮನೋಭಾವ. ಮತ್ತು ಲೋವರ್ ಬ್ಯಾಕ್ ಪೇಯ್ನ್ ಬರ್ಬೋದು ಇದು ಇಂಬ್ಯಾಲೆನ್ಸ್ ಆಗಿದ್ದರೆ. ಲೈಫ್ನಲ್ಲಿ ಒಂದು ಪ್ಯಾಷನ್ ಅಥವಾ ಒಂದು ಸ್ಪಾರ್ಕ್ ಇರಲ್ಲ. ಸ್ವಾಧಿಷ್ಠಾನ ಇಂಬ್ಯಾಲೆನ್ಸ್ ಆದರೆ ಇದಿಷ್ಟು ಲಕ್ಷಣ ಕಂಡುಬರುತ್ತೆ, ಅಥವಾ ಅದು ಬ್ಲಾಕೇಜಿಂದನೂ ಬರುತ್ತೆ ಈ ಥರ. ಇನ್ನು ಮೂರನೇದು ಮಣಿಪುರ ಚಕ್ರ. ಇದು ಜಠರ ಭಾಗದಲ್ಲಿ ಇರುವಂಥ ಎನರ್ಜಿ ಪಾಯಿಂಟು ಮಣಿಪುರ ಚಕ್ರ. ಇದು ಇಂಬ್ಯಾಲೆನ್ಸ್ ಇದ್ದಾಗ ಗಿಲ್ಟ್ ಮತ್ತು ಸೆಲ್ಫ್ ಡೌಟ್ನ ಲಕ್ಷಣಗಳು ಕಾಣಿಸುತ್ತೆ. ಮಾತಾಡಲು ಭಯ, ಸಡನ್ನಾಗಿ ಸಿಟ್ಟು ಬರುವುದು, ಡೈಜೆಷನ್ ಸಮಸ್ಯೆ, ಎನರ್ಜಿಯೇ ಇಲ್ಲದ ಅನುಭವ, ಯಾವುದೇ ಕೆಲಸ ಶುರು ಮಾಡೋದಕ್ಕೆ will power ಇರಲ್ಲ. ಇದಿಷ್ಟು ಮಣಿಪುರ ಇಂಬ್ಯಾಲೆನ್ಸ್ ಆದರೆ ಅಥವಾ ಬ್ಲಾಕ್ ಇದ್ದರೆ ಕಾಣಿಸುವಂಥ ಲಕ್ಷಣ. ಇನ್ನು ಅನಾಹತ ಚಕ್ರ, ಹಾರ್ಟ್ ಚಕ್ರ ಅಂತ ಹೇಳ್ತಾರೆ. ಅದು ಇರುವ ಜಾಗ ಹಾರ್ಟಿನ ಮಧ್ಯಭಾಗ, ಚೆಸ್ಟಲ್ಲಿ. ಇದು ಇಂಬ್ಯಾಲೆನ್ಸ್ ಆದರೆ ಹಾರ್ಟ್ ಬ್ರೇಕ್ ಆಗೋದು, ಟ್ರಸ್ಟ್ ಇಶ್ಯೂ, ಯಾರ ಮೇಲೇನೂ ನಂಬಿಕೆ ಇಡಲು ಸಾಧ್ಯವಾಗದೇ ಇರೋದು, ಎಮೋಷ್ನಲ್ ಹೆವಿನೆಸ್ಸು, ಯಾರ ಜೊತೆಯೂ ಒಂದು ಕನೆಕ್ಷನ್ ಬಿಲ್ಡ್ ಮಾಡೋಕ್ಕೆ ಸಾಧ್ಯವಾಗಲ್ಲ, ಪ್ರೀತಿ ಕೊಡೋದಕ್ಕೆ ಬಿಡಿ, ಪ್ರೀತಿಯನ್ನು ಸ್ವೀಕರಿಸಲು ಕೂಡ ಭಯ ಅವರಿಗೆ, ಚೆಸ್ಟ್ನಲ್ಲಿ ಯಾವಾಗಲೂ ಒಂಥರ ಟೈಟ್ನೆಸ್ ಕಾಣಿಸೋದು, ಒಂಟಿತನ ಕಾಡೋದು, ನಾನು ಒಂಟಿ ಅಂತ ಪದೇ ಪದೇ ಅನಿಸೋದು, ಇದೆಲ್ಲ ಬ್ಲಾಕೇಜ್ ಆಗಿ ಈ ಜರ್ನಿಗೆ ಅಡ್ಡಿಯಾಗತ್ತೆ. ಇನ್ನು ಐದನೇದು ವಿಶುದ್ಧಿ ಚಕ್ರ. ಇದು ಇರೋದು ಕಂಠಭಾಗದಲ್ಲಿ. ಇದು ಇಂಬ್ಯಾಲೆನ್ಸ್ ಆದಾಗ ಏನೇನು ಆಗುತ್ತೆ ಅಂದರೆ ಸತ್ಯ ಹೇಳೋಕ್ಕೆ ಭಯ ಆಗೋದು, ಕಾರಣ ಇಲ್ಲದೆ ಸುಳ್ಳು ಹೇಳೋದು. ಅಂದರೆ ಒಂದು ಜೆನ್ವಿನ್ ರೀಸನ್ಗೆ ಒಂದು ಸುಳ್ಳು ಹೇಳೋದ್ರಲ್ಲಿ ತಪ್ಪಿಲ್ಲ, ಆದರೆ ಸುಮ್ಮನೆ ಒಂದು ಸುಳ್ಳು ಮಾತಾಡೋದು, ನನ್ನ ಮಾತಿಗೆ ಯಾರು ಬೆಲೆ ಕೊಡಲ್ಲ ಅನ್ನುವ ಫೀಲಿಂಗು, ಥ್ರೋಟ್ನಲ್ಲಿ ಒಂಥರ ಟೈಟ್ನೆಸ್ಸು, ನೆಕ್ ಸ್ಟಿಫ್ ಆಗಿರುವಂಥ ಒಂದು ಫೀಲಿಂಗ್ ಬರ್ಬೋದು, ಕಮ್ಯುನಿಕೇಷನ್ನಲ್ಲಿ ಭಯ, ಯಾರ ಹತ್ರನೂ ಒಂದು ಕರೆಕ್ಟ್ ಕಮ್ಯುನಿಕೇಷನ್ ಮಾಡೋದ್ರಲ್ಲಿ ವಿಫಲರಾಗ್ತಾರೆ ಇವರು. ಇದು ಇದರ ಬ್ಲಾಕೇಜ್ನ ಲಕ್ಷಣಗಳು. ಇನ್ನು ಆಜ್ಞಾಚಕ್ರ ಬ್ಲಾಕ್ ಅಥವಾ ಇಂಬ್ಯಾಲೆನ್ಸ್ ಆಗಿದ್ದರೆ ಇದು ಇರುವಂಥ ಜಾಗ ಎರಡು ಹುಬ್ಬುಗಳ ಮಧ್ಯೆ ಸ್ವಲ್ಪ ಮೇಲ್ಭಾಗದಲ್ಲಿ ಇರುತ್ತೆ. ಇದು ಕನ್ಫ್ಯೂಷನ್ ಇರುತ್ತೆ, ಮತ್ತು ಓವರ್ ಥಿಂಕಿಂಗ್ ಇರುತ್ತೆ, ಬ್ರೈನ್ ಫಾಗ್ ಇರುತ್ತೆ, ಯಾವುದು ಡಿಸಿಷನ್ ತಗೊಳಕ್ಕಾಗಲ್ಲ ಇದು ಬ್ಲಾಕೇಜ್ ಇದ್ದರೆ. ಇಂಟ್ಯೂಷನ್ ವೀಕ್ ಇರುತ್ತೆ, ದುಸ್ವಪ್ನ ಹೆಚ್ಚು ಬೀಳುತ್ತೆ, ಮತ್ತು ತಲೆನೋವು ಆವಾಗವಾಗ ಪದೇ ಪದೇ ಕಾಣಿಸ್ಬೋದು. ಜೀವನದಲ್ಲಿ ಗುರಿ ಇರಲ್ಲ, ಪರ್ಪಸ್ ಇರಲ್ಲ, ಅದುವಾ ಇದುವಾ ಅಂತ ಕನ್ಫ್ಯೂಷನ್ ಇರುತ್ತೆ. ಸೊ ಇದು ಕೂಡ ಒಂದು ಬ್ಲಾಕೇಜ್ ಆಗಿ ಬ್ಲಾಕೇಜನ್ನು ಕ್ರಿಯೇಟ್ ಮಾಡುತ್ತೆ ಇದು ಈ ಥರ ಇದ್ದರೆ. ಮತ್ತು ಇನ್ನೊಂದು ಹೇಳಿದ್ದು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ ನೆನಪು, ಸ್ವಲ್ಪ ಪಾರ್ನ್ ವೀಡಿಯೋಗಳೆಲ್ಲ ನೋಡೋದ್ರಿಂದನೂ ಆಜ್ಞಾಚಕ್ರ ಬ್ಲಾಕ್ ಆಗುತ್ತೆ. ಸೊ ಪಾರ್ನ್ ಇದನ್ನು ನೋಡೋದನ್ನು ನಿಲ್ಲಿಸಬೇಕು ಕಂಪ್ಲೀಟಾಗಿ. ಸಹಸ್ರಾರ ಚಕ್ರ ಬ್ಲಾಕ್ ಇರುವ ಜಾಗ ತಲೆಯ ಮಧ್ಯಭಾಗ. ಆಧ್ಯಾತ್ಮದಲ್ಲಿ ಡಿಸ್ಕನೆಕ್ಟ್ ಆದಂಗೆ ಫೀಲ್ ಆಗುತ್ತೆ ಇದು ಇಂಬ್ಯಾಲೆನ್ಸ್ ಆಗಿದ್ದರೆ. ಯಾವುದೇ ವಿಷಯದಲ್ಲಿ ಇಂಟ್ರೆಸ್ಟಿಂಗ್ ಇರಲ್ಲ ಮತ್ತು ಇನ್ಸ್ಪಿರೇಷನ್ ಕೂಡ ಇರಲ್ಲ, ನಿದ್ರೆ ಬರಲ್ಲ, ನಾನು ಯಾರ ಜೊತೆಗೂ ಕನೆಕ್ಟ್ ಆಗ್ತಿಲ್ಲ ಅನ್ನುವ ಫೀಲಿಂಗ್ ಬರ್ಬೋದು. ಇನ್ನು ಈ ಎನರ್ಜಿ ಬ್ಲಾಕ್ ರಿಲೀಸ್ ಆಗೋ ಸ್ಟ್ರಾಂಗೆಸ್ಟ್ ಸೈನ್ಗಳು ಯಾವುದು ಅಂತ ನೋಡಿದರೆ, ಮೆಡಿಟೇಷನ್ ಸಂದರ್ಭದಲ್ಲಿ ಅಥವಾ ಮಂತ್ರ ಜಪ ಈ ಥರ ಸಂದರ್ಭದಲ್ಲಿ ಸ್ಪೈನ್ನಲ್ಲಿ ಸೆಳೆತ, ಹೀಟ್ ಅಥವಾ ಚಳಿಯಾದ ಅನುಭವ, ಸಡನ್ನಾಗಿ ಬಾಡಿ ಲೈಟ್ ಆದ ಹಾಗೆ ಅನ್ನಿಸ್ಬೋದು. ಹಾಗೆ ಪೂಜೆ ಅಥವಾ ಮೆಡಿಟೇಷನ್ ಮಂತ್ರ ಚಾಂಟಿಂಗ್ ಸಮಯದಲ್ಲಿ ಆಕಳಿಕೆ ಬರೋದು. ಆಕಳಿಕೆ ಅಂದರೆ ಒಂದು ಸಲ ಬರೋದಲ್ಲ, ಪದೇ ಪದೇ ಬರ್ತಾಯಿದ್ರೆ ಅದು ಆ ನೆಗೆಟಿವಿಟಿ, ಆ ಬ್ಲಾಕೇಜ್ ರಿಲೀಸ್ ಆಗ್ತಾ ಇದೆ ಅಂತ ಅರ್ಥ. ಮತ್ತು ಹಾಗೆ ಸೀನು ಅಕ್ಷಿ ಅಕ್ಷಿ ಅಂತ ಬರುತ್ತಲ್ಲ, ಅದು ಪದೇ ಪದೇ ಬರ್ತಾ ಇದ್ರೇನು ಈ ಬ್ಲಾಕೇಜ್ ರಿಲೀಸ್ ಆಗ್ತಾ ಇದೆ ಅಂತ ಅರ್ಥ. ಮತ್ತು ಇದ್ದಕ್ಕಿದ್ದ ಹಾಗೆ ಅಳು ಬರೋದು, ಇದು ಕೂಡ ಒಂದು ಎನರ್ಜಿ ಬ್ಲಾಕ್ ರಿಲೀಸ್ ಆಗ್ತಿದೆ ಅನ್ನೋದರ ಸೂಚನೆ. ಇದ್ದಕ್ಕಿದ್ದ ಹಾಗೆ ಮೈಂಡ್ ಶಾಂತ ಆಗ್ತಿದ್ರೆ, ನೆಗೆಟಿವ್ ಮೈಂಡ್ಸೆಟ್ ಇರುವ ಜನರು ಅವರಾಗೆ ದೂರ ಆಗ್ತಿದ್ರೆ ಇದು ಕೂಡ ಬ್ಲಾಕ್ ರಿಲೀಸ್ ಆಗೋದರ ಸೂಚನೆ. ಇನ್ನು ಈ ಬ್ಲಾಕೇಜ್ ಅನ್ನು ರಿಮೂವ್ ಮಾಡೋದು ಹೇಗೆ ಅಂತ ನೋಡೋದಾದರೆ, ಅಂದರೆ ಒಂದು ಪರಿಹಾರ ಥರ ಮಾಡ್ಕೋಬೇಕು ನಾವು. ಅದನ್ನು ಹೇಗೆ ಏನು ಅಂತ ನೋಡಿದ್ರೆ, ಡೀಪ್ ಬೆಲ್ಲಿ ಬ್ರೆತ್ತಿಂಗ್, ಅಂದರೆ ನಾಭಿಯಿಂದ ಉಸಿರು ತೆಗೆಯೋದು. ಅಂದರೆ ಡೀಪ್ ಬ್ರೆತ್ ಒಂದು ಸ್ವಲ್ಪ ಒಂದು 10 ಮಿನಿಟ್ಸ್ ಡೈಲಿ ಆದರೂ ಮಾಡಬೇಕು. ಇನ್ನು ಎರಡನೇದು, ಬರೀ ಕಾಲಲ್ಲಿ ಸ್ವಲ್ಪ ಹೊತ್ತು ಒಂದು 10ರಿಂದ 15 ನಿಮಿಷ ನಡಿಬೇಕು. ಮೂರನೇದು, ಒಳಗೆ ಇಟ್ಕೊಂಡ ಭಾವನೆ ಏನಾದರೂ ಇದ್ದರೆ ಒಂದು ಪೇಪರಲ್ಲಿ ಬರೆದು ಅದನ್ನು ಕ್ಲೀನಾಗಿ ನಿಮಗೆ ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗದೇ ಇರೋ ಭಾವನೆ ಏನಾದರೂ ಮನಸ್ಸೊಳಗಡೆ ಇಟ್ಕೊಂಡಿದ್ರೆ ಅದನ್ನ ನೀಟಾಗಿ ಬರೆದು ಅದನ್ನು ಸುಟ್ಟು ಹಾಕಬೇಕು. ಇದರಿಂದ ಬ್ಲಾಕೇಜ್ ರಿಲೀಸ್ ಆಗುತ್ತೆ. ಒಂದೇ ಸಲಕ್ಕಾಗಲ್ಲ, ಒಂದು 2-3 ಸಲ ಮಾಡಿ, ಯಾವಾಗ ಅದು ಕ್ಲಿಯರ್ ಆಗುತ್ತೆ. ಇನ್ನು ನಾಲ್ಕನೇದು, ಪ್ರತಿ ಚಕ್ರದ ಬೀಜ ಮಂತ್ರ ಇದೆಯಲ್ಲ, ಲಂ ವಂ ರಂ ಯಂ ಹಂ ಓಂ ಅಂತ, ಇದನ್ನು 3-3 ನಿಮಿಷ ಪ್ರತಿ ಇದನ್ನು ಮಾಡ್ಬೋದು. ಇಲ್ಲ ಒಂದೊಂದು ದಿನ ಒಂದೊಂದು ಮಂತ್ರ ಅಂತಲೂ ಮಾಡ್ಬೋದು. ಒಂದೊಂದು ಚಕ್ರದ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಅದನ್ನು ಮಾಡ್ಕೋಬೋದು. ಮತ್ತು ಇನ್ನೊಂದು ಇದರ ವಿಚಾರ, ಕೆಳಗಿನ ಎರಡು ಚಕ್ರಗಳಿದೆಯಲ್ಲ, ಮೂಲಾಧಾರ ಮತ್ತು ಸ್ವಾಧಿಷ್ಠಾನ, ಇದಕ್ಕೆ ಹೆಚ್ಚು ಹೀಲಿಂಗ್ ಕೊಡೋಕ್ಕೆ ಹೋಗಬಾರ್ದು. ಈ ಎರಡು ಚಕ್ರಕ್ಕೆ ಅದು ಅದ್ರ ಪಾಡಿಗೆ ಬಿಡಬೇಕು. ಮೇಲಿನ ಚಕ್ರಗಳಿಗೆ ಹೀಲಿಂಗ್ ಕೊಟ್ಟು ಅದು ಇದಾದಾಗ ಕೆಳಗಡೆ ಚಕ್ರಗಳು ಅದೇ ಆಗಿ ಬ್ಯಾಲೆನ್ಸ್ ಆಗುತ್ತೆ. ತುಂಬ ಹೆಚ್ಚು ಹೀಲಿಂಗ್ ಕೊಡೋಕ್ಕೆ ಹೋಗಬಾರ್ದು ಕೆಳಗಡೆ ಚಕ್ರಗಳಿಗೆ. ಇನ್ನು ಐದನೇದು ಬಾಡಿ ಫ್ಲೆಕ್ಸಿಬಿಲಿಟಿ, ಅಂದರೆ ಸೂರ್ಯ ನಮಸ್ಕಾರ ಅಥವಾ ಸ್ಪೈನನ್ನು ಸ್ಟ್ರೆಂಥನ್ ಮಾಡುವ ಯೋಗ ಪೋಸ್ಚರ್ ಮಾಡಬೇಕು. ಇದರಿಂದನೂ ಕೆಲವು ಎನರ್ಜಿ ಲೆವೆಲ್ ಬ್ಲಾಕೇಜ್ ರಿಲೀಸ್ ಆಗುತ್ತೆ. ಕುಂಡಲಿನಿ ಜರ್ನಿ ಎಷ್ಟು ಪವರ್ಫುಲ್ ಆಗಿದ್ದರೂ ಅದು ಫಾಸ್ಟಾಗಿ ಮಾಡುವಂಥ ಜರ್ನಿ ಅಲ್ಲ. ನಿಮ್ಮ ದೇಹ ಮನಸ್ಸು ರೆಡಿ ಆದರೆ ಎನರ್ಜಿ ಸ್ವತಃ ಮೇಲೆ ಹರಿಯುತ್ತೆ. ಕುಂಡಲಿನಿ ಜರ್ನಿಯಲ್ಲಿ ನಾವೆಲ್ಲ ಮುಂದುವರಿಯೋಣ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.